Hi friends, welcome to our channel. Nanna Putta Loka ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡುತ್ತೇನೆ. ನನ್ನ ವಿಡಿಯೋವನ್ನು ಮೇಲೆ ಇದನ್ನು ನೋಡಿದ್ರೇ ಗೊತ್ತಾಗುತ್ತೆ ಹಣ ಎಂಬುದು ನಮ್ಮ ಜೀವನದಲ್ಲಿ ಎಷ್ಟು ಮುಖ್ಯ ಅಂತ, ಹೌದಲ್ವಾ? ಹಣ ಎಂಬುದು ನಮ್ಮ ಜೀವನದಲ್ಲಿ ತುಂಬ ಅಂದರೆ ತುಂಬ ಮುಖ್ಯ. ಹೇಗಪ್ಪ ಅಂದರೆ ಪ್ರತಿಯೊಬ್ಬರಿಗೂ ಅವರವರ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳಲು ಹಣ ಎಂಬುದು ತುಂಬ ಮುಖ್ಯ. ಅವರ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳುವುದಕ್ಕಿಂತ ಹಣ ಎಂಬುದು ಫ್ಯೂಚರ್ಗೆ ತುಂಬಾ ಮುಖ್ಯ. ಹಣ ಇಲ್ಲ ಅಂದರೆ ಲೈಫಲ್ಲಿ ಏನೂ ಇಲ್ಲ. ಈವನ್ ಸಂಬಂಧಿಕರು, ಫ್ರೆಂಡ್ಸು, ಅಕ್ಕಪಕ್ಕದವರು ಎಲ್ಲರೂ ಅಷ್ಟೇ, ಹಣ ಇದ್ದರೆ ಮಾತ್ರ ನಮಗೆ ಬೆಲೆ ಅನ್ನೋದು ಕೊಡ್ತಾರೆ. ಹಣನೇ ನಮ್ಮ ಹತ್ರ ಇಲ್ಲ ಅಂದರೆ ನಮ್ಮನ್ನು ಮಾತಾಡಿಸೋ ರೀತಿ ನೀತಿ ಆಗಲಿ, ನಮ್ಮನ್ನು ನೋಡುವ ದೃಷ್ಟಿಕೋನವೇ ಆಗಲಿ ತುಂಬ ಚೇಂಜ್ ಇರುತ್ತೆ ಅಲ್ವಾ? ಹಾಗಾಗಿ ಹಣ ಎಂಬುದು ತುಂಬ ಮುಖ್ಯ. ಸುಮ್ಮನೆ ಅನಾವಶ್ಯಕವಾಗಿ ಹಣವನ್ನು ವೆಚ್ಚ ಮಾಡೋ ಬದಲು ಆದಷ್ಟು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸೇವನ್ನು ಮಾಡೋಣ. ಒಂದೊಂದು ರೂಪಾಯಿಯಿಂದಲೇ ಸೇವ್ ಮಾಡಿ ನೋಡಿ, ಹಣ ಎಂಬುದು ಎಷ್ಟು ಮುಖ್ಯ ಅಂತ ಗೊತ್ತಾಗುತ್ತೆ. ಕೆಲವೊಮ್ಮೆ ಒಂದೊಂದು ರೂಪಾಯಿನೂ ಸಮೇತ ನಮ್ಮ ಹತ್ರ ಇರೋದಿಲ್ಲ, ಹುಡುಕಾಡ್ತಿರ್ತೀವಿ 1 ರೂಪಾಯಿ ಬೇಕಿತ್ತು, 1 ರೂಪಾಯಿ ಬೇಕಿತ್ತು ಅಂತ. ಒಂದೊಂದು ರೂಪಾಯಿಂದಲೇ ಕೂಡಿಡಿ, ಒಂದು ಬಾಕ್ಸಲ್ಲಿ, ಒಂದು ಸಣ್ಣ ಡಬ್ಬಿಯಲ್ಲಿ ಕೂಡಿಡಿ. ನಿಮ್ಮ ಹತ್ರ ಎಷ್ಟಿರುತ್ತೋ ಅಷ್ಟು, ನಿಮ್ಮ ಅವಶ್ಯಕತೆ ಎಷ್ಟಿದೆಯೋ ಅಷ್ಟು ಖರ್ಚು ಮಾಡಿ. ಅವಶ್ಯಕತೆಗಿಂತ ನಮಗೆ ನೋಡಿದ್ದೆಲ್ಲ ತಗೊಳ್ಬೇಕು ಅನ್ನೋದನ್ನು ಮೊದಲು ಬಿಟ್ಬಿಡೋಣ. ಸುಮ್ಮನೆ 5 ನಿಮಿಷ ಆಸೆಗೋಸ್ಕರ ವಿಪರೀತ ಅಮೌಂಟನ್ನು ಖರ್ಚು ಮಾಡೋ ಬದಲು ಎಷ್ಟಾಗುತ್ತೋ ಅಷ್ಟು ನಮ್ಮಿಂದ ಸೇವ್ ಮಾಡೋದಕ್ಕೆ ಟ್ರೈ ಮಾಡೋಣ. ಅಕ್ಕ ಹೇಳೋದು ಸುಲಭ, ಟ್ರೈ ಮಾಡೋದು ತುಂಬಾ ಕಷ್ಟ ಅಂತೀರ. ಎಷ್ಟಾಗುತ್ತೋ ನೋಡಿ, ಮೊದಲಿಂದಲೇ ಟ್ರೈ ಮಾಡಿ, ಒಂದೊಂದು ರೂಪಾಯಿನೇ ಕೂಡಿಡಿ, ನೋಡೋಣ ಎಷ್ಟಾಗುತ್ತೋ ಅಷ್ಟು ಸೇವ್ ಮಾಡೋಣ. ನಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕೋಸ್ಕರನಾರು ಆಗಲಿ, ನಮ್ಮ ಆಸೆ ಆಕಾಂಕ್ಷೆಗಳನ್ನ ಕೂಡಿಟ್ಟು ಎಷ್ಟಾಗುತ್ತೋ ಅಷ್ಟು ಅಮೌಂಟನ್ನು ಸೇವ್ ಮಾಡೋಕ್ಕೆ ಟ್ರೈ ಮಾಡೋಣ ಫ್ರೆಂಡ್ಸ್. ಹಾಗೆ ಯಾರಿಗಾದರೂ ಹಣ ಎಂಬುದು ಎಷ್ಟು ಮುಖ್ಯ ಅಂತ ಅನಿಸಿದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ, ಹೌದು ಮುಖ್ಯ ಮುಖ್ಯ ಅಂತ ನನಗೂ ಕಮೆಂಟ್ ಮಾಡಿ. Thank you for watching my video. Have a nice day. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.